GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ನಮಸ್ಕಾರ ವೀಕ್ಷಕರೇ, ಬಿಸಿಲಿನ ತಾಪಮಾನದಿಂದ ದೇಶದಲ್ಲಿ ಉಂಟಾದ ಬರಗಾಲ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಈಗಾಗಲೇ ರಾಜ್ಯ ಸರ್ಕಾರ ರಾಜ್ಯ ಮಟ್ಟದಿಂದ ಹಿಡಿದು ಗ್ರಾಮ ಮಟ್ಟದವರೆಗೆ ಎಲ್ಲ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಬರಗಾಲ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಹಲವು ಬಗೆಯ ಯೋಜನೆಗಳನ್ನು ಬಿಡುಗಡೆ ಮಾಡಿ ಆಯಾ ಗ್ರಾಮ ಮಟ್ಟಕ್ಕೆ ಹಣ ಬಿಡುಗಡೆ ಮಾಡಿದರೂ ನೀರಿನ ದಾಹವನ್ನು ತೀರಿಸಲಾಗದ ಪಿಡಿಒ ಗ್ರಾಮ ಪಂಚಾಯಿತಿಯ ಬೋರ್ವೆಲ್ಗಳನ್ನು ಉಳ್ಳವರ ಪಾಲು ಮಾಡಿದ್ದಾನೆ. ಇಂಥ ಗ್ರಾಮ ಪಂಚಾಯಿತಿ ಪಿಡಿಒಗೆ ಛೀಮಾರಿ ಹಾಕ್ತಿರುವ ಕುಂಗಟ್ಟೊಳ್ಳಿ ಗ್ರಾಮದ ಗ್ರಾಮಸ್ಥರು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ. Bureau report Yuvaraj Madigar, GS5 TV Kannada News, Chikkodi.
GS5 ನ್ಯೂಸ್ಗೆ ಸ್ವಾಗತ. ನಾನು ರಾಜ್. ಇವತ್ತು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕುಮಟೋಳಿ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇಲ್ಲಿ ನೀರಿನ ಸಮಸ್ಯೆ ಇದೆ, ನೋಡೋಣ ಬನ್ನಿ.
ಇನ್ಕ ಮಾತಾಡ ಎಲ್ಲ ಜೋಡ್ಸ್ರಿ.
ಮಡ ಬೀಳ್ತಾವ್ರಿ ಇಲ್ಲಿ ಊರ ಕೆಳಗಡೆ ಬಾಜು ಬೀಳ್ತಾವ್ರಿ. ಇಲ್ಲಿ ನಮ್ಮ ಊರೇನೋ ಒಂದು 30, ಒಂದು 10-15 ಮನಿಗಳು ಅಂದ್ರಲ್ಲ, ಇಲ್ಲಿ ಒಟ್ಟೆ ನೀರಿಲ್ಲ ರೀ. ಇಲ್ಲಿ ಕೊಳಚೆ ನೀರೇ ಜಾಡ್ಕೊಂಡ್ಬೇಕು ನಾವು. ದನಗಳು ಭೀ ಅವನ್ನ ಕೊಡ್ಸ್ಬೇಕ್ರಿ.
ಮತ್ತು ಯೂಸ್ ಮಾಡಕ್ಕೆ ಅವ ನೀರು?
ನಾವು ಯೂಸ್ ಮಾಡಕ್ಕೆ ಅವು ನೀರು. ನಮ್ಮ ಹುಡುಗರು ತಲೆ ಕೂದಲು ಹೆಂಗೆ ಹೋಗಿದಾವ ನೋಡ್ರಿ ಅಲ್ಲಿ.
ಮತ್ತು ಕುಡಿಯಕ್ಕೆ ಫಿಲ್ಟರ್ ನೀರು?
ಕುಡಿಯಾಕ ನೀರು ಫಿಲ್ಟರ್ ರೊಕ್ಕ ಕೊಟ್ಟು ತಗೋತಾರ. ಹ್ಞೂ.
ನೀವು ಅಂದ್ರೆ ಸಾಮಾಜಿಕ ಕಾರ್ಯಕರ್ತರು ಅಥವಾ ಯಾವ್ದೋ ಮೆಂಬರ್ ಅದ ಇದೀರಿ ನೀವು?
ಏ, ನಾವೆಲ್ಲ ಏನಿಲ್ರಿ. ನಾವು ದುಡ್ಡು ತಿನ್ನವ್ರಿ. ಅವ್ರು ಹೆಂಗ್ ಹೇಳ್ತಾರಲ್ಲ ಹಂಗ ಬರೀ ಹೋಟ್ ಹಾಕವ್ರಿ. ಹೋಟ್ ಹಾಕೋರ್ ಅವ್ರು ಆಡಿಸ್ತಾರವ್ರ, ಎಲ್ಲ ಮಾಡ್ತಾವ್ರಿ. ಮತ್ ನಾವು ಕಡಿ ಕಡಿ. ಹಾ, ಇಲ್ಲಿ ಒಟ್ಟೆ ಯಾರು ಬರೋದಿಲ್ರಿ.
ಆರ್ಸ ಈ ಕಡೆ ಯಾರು ಸಮೇತ ಹೇಳ್ತಾರ ಅವ್ರ.
ವಿಡಿಯೋಗದ ಏನು ಹೇಳಿದಿರಲ್ಲ?
ಎಲ್ಲರೂ ಹೇಳಿ ಕೂದೇವ್ರಿ, ಗಪ್ ಕೂದೇವ್ರಿ. ಬರಕೆಲ್ಲ ಬರಕ ತಯಾರಿಲ್ಲ ಅವರು.
ಅಂದ್ರ ಅಲ್ಲಿ ಅದಕ್ಕೆ ಏನ್ರಿ ಆದ್ರೆ ರಿಪೇರಿ ಮಾಡಕ್ ಬರ್ತಾರೆ?
ಹಾಂ, ಬರ್ತಾರೆ ಅವರು.
ಪಂಚಾಯತಿ?
ಹಾಂ.
ತಮ್ಮ ಹೆಸರು ಕಾಕ?
ಮಾರುತಿ ನಿಯತ್.
ಹೇಳ್ರಿ.
ನಮಗೆ ಒಟ್ಟ ನೀರಿಲ್ರಿ. ಮತ್ತು ಎಲ್ಲಾರು ಬಂದು ಬಂದು ನೋಡಿ ಹೋಗಿದಾರೆ ಖರೆ, ಹೋಗಾರ್ರಿ ಗಪ್ ಆಗಿದಾರೆ. ಒಟ್ಟ ಹೊಳ್ಳಿ ಯಾರು ಬಂದೇ ಇಲ್ರಿ ನಮಗೆ ನೀರು. ಇನ್ನ ತಕ ಹೊಳ್ಳಿ ಯಾರು ಬಂದೇ ಇಲ್ರಿ. ಓಟ್ ಹಾಕೋ ಬರ್ತಕ ಅಟ್ ಬರ್ತಾರ್ರಿ. ಅದ್ನಟ್ಟು ಹಾಂ ಎಲೆಕ್ಷನ್ ಆಯ್ತಂದ್ರೆ ಹಿಂತಿರ್ಗಿ ಮತ್ತೆ 5 ವರ್ಷಕ್ಕೊಮ್ಮೆ ಬರ್ತಾರ್ರಿ. ಊರಾನ್ ಮೆಂಬರ್ಗಳು ಅನ್ಕ ಅವರು 5 ವರ್ಷಕ್ಕೊಮ್ಮೆ ಬರ್ತಾರ್ರಿ. ಅವ್ರಿಗೆ ಅನ್ಕ ಇದನ್ನ ಇಲ್ರಿ. ಓನ್ ಎಲ್ಲ ಕಡೆ ನೀರ್ದವ್ರ ಖರೆ, ನಮಗೆ ಅಷ್ಟೇ ನೀರಿಲ್ಲ.
ನೀರಿನ ಸಮಸ್ಯೆ ಯಾರ್ಯಾರಿಗೆ ಹೇಳಿದಿರಿ? ಯಾರ್ಯಾರ ಮುಂದೆ ಹೇಳಿದಿರಿ?
ಎಲ್ಲಾರು ಹೇಳಿದೇವ್ರಿ. ಹಾಂ, PDO ಹೇಳಿದೇವ್ರಿ ಮತ್ತು ಹಾಂ ಅವ್ರಿಗೆ ಹೇಳಿದೇವ್ರಿ, ಎಲ್ಲಾರು ಹೇಳಿದೇವ್ರಿ.
ಇವು
ಇವು ಹೇಳಿದೇವ್ರಿ. ಹಾಂ, ಎಲ್ಲಾರ್ಗು ಹೇಳಿದೇವ್ರಿ.
ಮಾಡ್ತೀವಿ ಅಂದಾರ್ರಿ, ಹೊಳ್ಳಿ ವಾಪಸ್ ಬಂದಿಲ್ರಿ ಅವರು.
ರೂಪಾ ರವೀಂದ್ರ ಹೆಸರು.